ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಪ್ರತಿ ಸೀಸನ್ ಶುರುವಾದಾಗ್ಲೂ ಒಂದೊಂದು ಆರೋಪ ಕೇಳೋದಕ್ಕೆ ಶುರುವಾಗುತ್ತೆ. ಸುದೀಪ್ ಕೆಲವರ ವಿಷಯದಲ್ಲಿ ತಾರತಮ್ಯ ಮಾಡ್ತಾರೆ, ಕೆಲವರ ಮೇಲೆ ಘರ್ಜಿಸೋ ಸುದೀಪ್ ಇನ್ನು ಕೆಲವರ ವಿಷಯದಲ್ಲಿ ಸೈಲೆಂಟ್ ಆಗಿಬಿಡ್ತಾರೆ. ಸಣ್ಣ ಸಣ್ಣ ವಿಷಯವನ್ನೇ ದೊಡ್ಡದು ಮಾಡಿ ಇಡೀ ದಿನ ಚರ್ಚೆ ಮಾಡೋ ಸುದೀಪ್ ಕೆಲವರ ಬಗ್ಗೆ ಜಾಸ್ತಿ ಹೊತ್ತು ಮಾತನಾಡೋದೇ ಇಲ್ಲ. ಈ ವಾರ ಇವರಿಗೆ ಕ್ಲಾಸ್ ತಗೋತಾರೆ ಅಂತ ಜನ ಕಾತರದಿಂದ ಕಾಯ್ತಾ ಇದ್ರೆ ಆ ವಿಷಯ ಚರ್ಚೆಗೆ ಬರಲ್ಲ. ಇದು ಕಳೆದ 2-3 ಸೀಸನ್ನಿಂದ ಜನ ಆಡ್ಕೊಳ್ತಿರೋ ಮಾತು. ಸೀಸನ್ 10ರಲ್ಲಿ ಆನೆ ಅಂತ ಕರೆಸಿಕೊಳ್ತಾ ಇದ್ದ ವಿನಯ್ ವಿಷಯದಲ್ಲೂ ಇದೇ ಆಗ್ತಾ ಇತ್ತು. ಬಹುಶಃ ಕನ್ನಡದ ಬಿಗ್ ಬಾಸ್ ಇತಿಹಾಸದಲ್ಲಿ ವಿನಯ್ ಅಷ್ಟು ತಪ್ಪು ಮಾಡಿದ್ದು, ರೂಲ್ಸ್ ಬ್ರೇಕ್ ಮಾಡಿದ್ದು, ಮೋಸದಾಟವಾಡಿದ್ದು ಯಾರೂ ಇಲ್ಲ ಅನ್ಸುತ್ತೆ. ಆದ್ರೆ ವಿನಯ್ ಏನೇ ತಪ್ಪು ಮಾಡಿದ್ರು, ರೂಲ್ಸ್ ಬ್ರೇಕ್ ಮಾಡಿದ್ರು ಸುದೀಪ್ ಮಾತ್ರ ನಾಲ್ಕು ಮಾತಿನ ಮುಂದೆ ಆಡ್ತಾ ಇರ್ಲಿಲ್ಲ. ಅದೇ ಬೇರೆಯವರ ವಿಷಯಕ್ಕೆ ಬಂದ್ರೆ ಅಬ್ಬರಿಸೋದಕ್ಕೆ ಶುರು ಮಾಡಿದ್ರು. ಈ ವಿಷಯ ಸೀಸನ್ 10ರ ಟೈಮ್ನಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್ ಆಗಿತ್ತು. ವಿನಯ್ ಕಂಡ್ರೆ ಸುದೀಪ್ಗೆ ಭಯಾನ ಅನ್ನೋ ಲೆವೆಲ್ಗೂ ಜನ ಕಮೆಂಟ್ ಮಾಡೋದಕ್ಕೆ ಶುರು ಮಾಡಿದ್ರು. ಈ ಸೀಸನ್ನಲ್ಲೂ ಮತ್ತೆ ಇಂತಹದ್ದೇ ಚರ್ಚೆ ಆಗ್ತಾ ಇದೆ. ಅದು ಅಶ್ವಿನಿ ಗೌಡ ವಿಷಯವಾಗಿ. ಅಶ್ವಿನಿ ಗೌಡ ಏನೇ ತಪ್ಪು ಮಾಡಿದ್ರು ಸುದೀಪ್ ಏರು ಧ್ವನಿಯಲ್ಲಿ ಪ್ರಶ್ನೆ ಮಾಡ್ತಾ ಇಲ್ಲ ಅನ್ನೋ ಆರೋಪ ಡೇ ಒನ್ನಿಂದಲೂ ಕೇಳ್ಬರೋದಕ್ಕೆ ಶುರುವಾಗಿತ್ತು. ಅಶ್ವಿನಿ ದೊಡ್ಡ ದೊಡ್ಡ ತಪ್ಪು ಮಾಡಿದಾಗ ಜನರ ನಿರೀಕ್ಷೆಗಳು ದೊಡ್ಡ ಲೆವೆಲ್ನಲ್ಲಿ ಇರ್ತಾ ಇದ್ವು. ಸುದೀಪ್ ಈ ವಾರ ಸರಿಯಾಗಿ ಗ್ರಹಚಾರ ಬಿಡಿಸ್ತಾರೆ ಅಂತ ಎಲ್ಲರೂ ಕಾದು ಕುಳಿತಿರ್ತಾರೆ. ಆದ್ರೆ ಅಲ್ಲಿ ಆಗ್ತಿರೋದೇ ಬೇರೆ. ಬರೀ ಶುಗರ್ ಕೋಟು ಮಾತುಗಳು, ಬೈದಂತೆ ಮಾಡಿ ನಾಲ್ಕು ಬುದ್ಧಿ ಮಾತುಗಳಿಗೆ ಸೀಮಿತ ಆಗ್ತಾ ಇದೆ. ಸುದೀಪ್ ಮಾತನಾಡುವಾಗ ಯಾರೇ ಮಧ್ಯೆ ಮಾತನಾಡಿದ್ರೂ ಸುದೀಪ್ ಕೋಪ ಹೈ ಪಿಚ್ಗೆ ಹೋಗುತ್ತೆ. ಅದೇ ಅಶ್ವಿನಿ ವಿಷಯದಲ್ಲಿ ಹಾಗಲ್ಲ. ಅಶ್ವಿನಿ ಮಧ್ಯೆ ಮಾತನಾಡಿದ್ರು ನಾನೆಲ್ಲದಕ್ಕೂ ಉತ್ತರ ಕೊಡ್ತೀನಿ ಅಂದ್ರು ಸುದೀಪ್ ಚಾನ್ಸ್ ಕೊಡ್ತಾರೆ. ಅಶ್ವಿನಿ ಅವರನ್ನ ಕಂಪ್ಲೀಟ್ ಮಾತನಾಡೋದಕ್ಕೆ ಬಿಡ್ತಾರೆ. ಇದೇ ಈಗ ಸುದೀಪ್ ಬಗ್ಗೆ ಅಪಸ್ವರ ಎತ್ತುವಂತೆ ಮಾಡಿರೋದು. ಅದರಲ್ಲೂ ರಕ್ಷಿತಾ ಬಗ್ಗೆ ಆ ರೇಂಜ್ಗೆ ಆ ಕದರ್ನಲ್ಲಿ ಹೆದರಿಸೋದು ಬೇಕಿತ್ತಾ ಅಂತೆಲ್ಲ ನೂರಾರು ಸ್ಟೇಟಸ್ಗಳನ್ನ ಹಾಕ್ತಾ ಇದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಈ ವಾರ ಬಿಗ್ ಬಾಸ್ ಮನೆಯಲ್ಲಿದ್ದವರ ದೃಷ್ಟಿಯಲ್ಲಿ ಅಶ್ವಿನಿ ಉತ್ತಮ ಅನ್ಸ್ಕೊಂಡಿದ್ರು. ಬಿಗ್ ಬಾಸ್ ಮನೆಯಲ್ಲಿರೋರ ದೃಷ್ಟಿಯಲ್ಲಿ ಅಶ್ವಿನಿ ಉತ್ತಮ ಆಗಿರಬಹುದು.
ಆದ್ರೆ ಎಲ್ಲವನ್ನ ಪಿನ್ ಟು ಪಿನ್ ನೋಡೋ ಬಿಗ್ ಬಾಸ್ ಅಶ್ವಿನಿಯ ತಪ್ಪನ್ನ ತೋರಿಸೋ ಕೆಲಸ ಮಾಡಬಹುದಿತ್ತು. ಮೊದಲನೆಯದಾಗಿ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ರಕ್ಷಿತಾಗೆ ಕಾಲಲ್ಲಿ ಒದ್ದಿದ್ದು, ಎರಡನೆಯದ್ದು ಬಿಗ್ ಬಾಸ್ ಮನೆಯ ಮೂಲ ನಿಯಮವಾದ ಡ್ರೆಸ್ಸಿಂಗ್ ರೂಮ್ನಲ್ಲಿ ಮಾತನಾಡಿದ್ದು, ಮೂರನೆಯದ್ದು ಜಾಹ್ನವಿ ಹಾಗೂ ಅಶ್ವಿನಿಯ ಕಳ್ಳಾಟ, ನಾಲ್ಕನೆಯದ್ದು ಹಾಲ್ ಕದ್ದು ತಾವೇ ಕುಡ್ದಿದ್ದು. ಎಲ್ಲದಕ್ಕೂ ನಾನ್ ಸೀನಿಯರ್ ಅನ್ನೋ ಅಶ್ವಿನಿ ಇಂಥ ಕಳ್ಳಾಟವನ್ನ ನೋಡ್ಕೊಂಡು ಎಂಜಾಯ್ ಮಾಡಿದ್ದು. ಮೇಜರ್ ವಿಷಯ ಅಂದ್ರೆ ಕಾಕ್ರೋಚ್ ಸುಧಿ, ಧ್ರುವಂತ್ ಹಾಗೂ ಅಶ್ವಿನಿ ಅವರು ಗುಂಪು ಕಟ್ಕೊಂಡು ಕಳಪೆ ಯಾರಿಗೆ ಕೊಡಬೇಕು ಅಂತ ಚರ್ಚೆ ಮಾಡಿದ್ದು. ಹೀಗೆ ಪಟ್ಟಿ ಮಾಡ್ತಾ ಹೋದ್ರೆ ಬೇಕಾದಷ್ಟಿದೆ. ಸುದೀಪ್ ಅವರ ವೀಕೆಂಡ್ ಎಪಿಸೋಡ್ನಲ್ಲಿ ಚರ್ಚೆ ಮಾಡೋದಕ್ಕೆ ಇನ್ನೂ ಒಂದಿಷ್ಟು ವಿಷಯಗಳಿದ್ವು. ಧ್ರುವಂತ್ರನ್ನ ಈ ವಾರ ಸುದೀಪ್ ಹೀರೋ ಮಾಡಿದ್ರು. ಆದ್ರೆ ಧ್ರುವಂತ್ ಗಿಲ್ಲಿಗೆ ಚಪ್ಪಲಿಯಲ್ಲಿ ಹೊಡೆಯುವಂತೆ ಸನ್ನೆ ಮಾಡಿದ್ದು, ಧ್ರುವಂತ್ಗೆ ಅಭಿಷೇಕ್ ಕಳಪೆ ಕೊಡುವಾಗ ಮಿಡಲ್ ಫಿಂಗರ್ ತೋರಿಸಿದ್ದು, ಇದ್ಯಾವುದನ್ನು ಸುದೀಪ್ ಲೆಕ್ಕಕ್ಕೆ ಇಟ್ಕೊಳ್ಳಿಲ್ಲ. 2 ದಿನದ ಎಪಿಸೋಡ್ ಅಂದ್ರೆ ಸುಮಾರು 4 ಗಂಟೆಯ ಶೋ. ಈ 4 ಗಂಟೆಯ ಶೋನಲ್ಲಿ ಇದ್ಯಾವುದು ದೊಡ್ಡ ಚರ್ಚೆ ಆಗ್ಲೇ ಇಲ್ಲ. ಅಶ್ವಿನಿ ಟೀಮ್ ಮಾಡಿದ ತಪ್ಪು ಅನ್ನೋ ಕಾರಣಕ್ಕೆ ಚರ್ಚೆ ಆಗ್ಲಿಲ್ವೋ ಅಥವಾ ರಕ್ಷಿತಾ ಹಾಗೂ ಗಿಲ್ಲಿಗಾಗಿಯೇ ಈ ವಾರ ವೀಕೆಂಡ್ ಎಪಿಸೋಡ್ ಇಟ್ಟಿದ್ರೋ ಗೊತ್ತಿಲ್ಲ. ರಕ್ಷಿತಾ ಮೇಲೆ ಕಿಚ್ಚ ಅಬ್ಬರಿಸಿದ ರೀತಿಯನ್ನ ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ಬೇಸರ ವ್ಯಕ್ತಪಡಿಸೋದಕ್ಕೆ ಶುರು ಮಾಡಿದ್ದಾರೆ. ಸುದೀಪ್ ಮಾತಲ್ಲಿ ತೂಕ ಇರುತ್ತೆ, ಸುದೀಪ್ ನ್ಯಾಯ ಪಂಚಾಯಿತಿ ಅಂದ್ರೆ ಎಲ್ರಿಗೂ ನ್ಯಾಯ ಸಿಗುತ್ತೆ ಅಂತ ಬಿಗ್ ಬಾಸ್ ನೋಡೋರು ನಂಬ್ಕೊಂಡಿದ್ದಾರೆ. ಆದ್ರೆ ಅಶ್ವಿನಿ ವಿಷಯದಲ್ಲಿ ಇಲ್ಲದ ಗತ್ತು ಗಾಂಭೀರ್ಯ ಇವರ ವಿಷಯದಲ್ಲಿ ಮಾತ್ರ ಯಾಕೆ ಅನ್ನೋದೇ ಜನರ ಪ್ರಶ್ನೆ. ಆತ್ಮೀಯರೇ, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.